ಎಲ್ಲ Nimma Halli Madhu YouTube channel ನೋಡ್ತಾರೋ ಎಲ್ಲ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ವಂದನೆಗಳು. ಈಗ ನನ್ನ ತೋಟ ಈ ಹದಿನೈದು ದಿನಕ್ಕಿಂತ ಒಂದು ತಿಂಗಳು ಹಿಂದೆ ಈ ಕಾಳುಗಳನ್ನ ಎರಚಿದೆ, ಬ್ರೆಸ್ ಕಟ್ಟರಲ್ಲಿ ಹೊಡೆದು. ಬ್ರೆಸ್ ಕಟ್ಟರ್ ಹೊಡೆಯೋಕ್ಕಿಂತ ಮುಂಚೆನೇ ಕಾಳು ಎರಚ್ಬಿಟ್ಟು ಅದ್ರ ಮೇಲೆ ಬ್ರೆಸ್ ಕಟ್ಟರ್ ಹೊಡೆದು ಕಾಳನ್ನು ಕೆಳಗಡೆಗೆ ಮುಚ್ಚಿದೆ. ಅದು ಯಾಕೆ ಬಂದಿದೆ ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನ ನಿಮಗೆ ಇವಾಗ ಸಂಯುಕ್ತವಾಗಿ ನಾನು ಇಡೀ ತೋಟನ ತೋರಿಸ್ತಾ ಹೋಗ್ತೀನಿ, ಎಲ್ಲರೂ ನೋಡಿ. ಯಾಕೆಂದರೆ ಈಗ ತಾನೇ ಜೀವಾಮೃತ ಕೊಟ್ಟೆ, ಬೆಳಗ್ಗೆ ಒಂದು ಹತ್ತು ನಿಮಿಷ ಆಯಿತು ಕೊಟ್ಟು. ಏನೋ ನನ್ನ ಮೆಂತಿ ಕರೆದ್ಲು, ಅದಕ್ಕೆ ಒಂದು ಸ್ವಲ್ಪ ಆ ಕಡೆಗೆ ತಿರುಗಿ ನೋಡಿದೆ. ಇವತ್ತು ನಿಮಗೆ ತೋರಿಸ್ತೀನಿ ಎಲ್ಲ ನೀಟಾಗಿ. ನಮ್ಮ ತೋಟದಲ್ಲಿ ಹದಿನೈದು ದಿನಕ್ಕೆ ಮುಂಚೆ ಬ್ರೆಸ್ ಕಟ್ಟರ್ ಹೊಡೆಯೋಕ್ಕಿಂತ ಮುಂಚೆ ನಾನು ಕಾಳನ್ನು ಹೆರ್ಚಿದೆ. ಆ ಕಾಳು ಹೆಂಗೆ ಹುಟ್ಟಿದೆ ಮತ್ತು ಇದಕ್ಕೆ ಉಡಬೇಕಾದ್ರೆ ನಾನು ಏನೆಲ್ಲ ಪ್ರಕ್ರಿಯೆಗಳು ಮಾಡಿದೆ ಅನ್ನೋದ ನಿಮಗೆ ವಿವರಣೆ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡಿ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಅವತ್ತು ಕಾಳು ಎರಚಿದ್ದು ಏನು, ನಾನು ಇದಕ್ಕಿಂತ ಮುಂಚೆ ಒಂದೂವರೆ ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ, ಒಂದು ಒಂದು ಹಾಂ ಒಂದು ತಿಂಗಳ ಮೇಲೆ ಒಂದು ಹದಿನೈದು ದಿನ ಹತ್ತು ದಿನ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ, ಯಾವುದು ಉಳುಮೆ ಇಲ್ಲ, ಬ್ರಷ್ ಕಟ್ಟರಲ್ಲಿ ಹೊಡೆದು ಹಾಕಿರೋಂಥ ಕಾಳಿದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ. ಯಾಕೆ ಉಡಲ್ಲ ಅಂತ ಹೇಳ್ತಾರೆ, ಹಾಂ ಉಳುಮೆ ಯಾಕೆ ಬೇಕು? ಬನ್ನಿ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಹುಡ್ತೈತೆ. ಇದೆಲ್ಲ ಸ್ವಲ್ಪ ದಿನ ಹೋಯ್ತು ಅಂದರೆ ನೀವು ಕಾಲಿಡೋಕ್ಕಾಗಲ್ಲ ಇಲ್ಲಿ, ಅಷ್ಟು ಬೆಳೆದಿರುತ್ತೆ, ಅಷ್ಟು ದ್ವಿದಳ ಧಾನ್ಯ ನಿಮಗೆ ಇದೆಲ್ಲ ಹಬ್ಬಿಟ್ರೆ ಇನ್ನು ಎಷ್ಟು ಚೆನ್ನಾಗಿ ಹಬ್ಬುತ್ತೆ ಅಂದರೆ ನೋಡಿ ಇಲ್ಲಿ ಇದ್ರ ಒಳಗಡೆ ಬರೋಕ್ಕಾಗಲ್ಲ. ನಾನು ನಾನು ಇದು ಸ್ವಲ್ಪ ದಿನ ಇನ್ನೊಂದು ತಿಂಗಳು ಬಿಟ್ಟು ವಿಡಿಯೋ ಮಾಡ್ತೀನಿ ನೋಡಿ, ಇನ್ನು ಎರಡು ತಿಂಗಳು ಬಿಟ್ಟು ಒಳಗಡೆ ಬರೋಕ್ಕಾಗಲ್ಲ, ಅಷ್ಟು ಇಲ್ಲಿ ಸೊಪ್ಪು ಬೆಳೆದಿರುತ್ತೆ ನೋಡಿ. ಈಗಲೇ ಹೆಂಗೆ ಕಾಣ್ತಿದೆ ಇಲ್ಲಿ ನೋಡಿ. ಇದೆಲ್ಲ ಉಳ್ಳಿ, ಸೆಣಬು, ಡೇಂಚ, ಜೋಳ ಎಲ್ಲನ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸೊಪ್ಪು ಗಿಡಗಳು ಎಲ್ಲ ಬಂದಿದೆ. ತಡ್ಡಿ ಸೊಪ್ಪು, ಉಳ್ಳಿ, ಸೆಣಬು, ಜೋಳ ಎಲ್ಲ ಹಾಕಿದೆ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದೈತೆ. ಯಾಕೆ ಉಳುಮೆ ಮಾಡ್ತೀರಾ ಸುಮ್ಮನೆ ಅನವಶ್ಯಕವಾಗಿ? ಹಾಂ, ಸೆವೆಂಟಿ ಪರ್ಸೆಂಟ್ ಹಂಡ್ರೆಡ್ಗೆ ಒಂದು ಸ ಸಿಕ್ಸ್ಟಿ ಪರ್ಸೆಂಟ್ ಬಂದರೆ ಸಾಕು. ಇಲ್ಲಿ ಅಡಿಕೆ ಮರ ಏಕದಳ, ಇಲ್ಲಿ ಇದ್ದಿದ್ದಳ. ಹಾಂ, ಇದು ಇದ್ರ ಮೇಲೆ ಜೀವಾಮೃತ ಕೊಟ್ಟಿದ್ದೀನಿ ಇವತ್ತು. ಹಚ್ಚ ಹಸ್ರಾಗಿದೆ, ತೇವಾಂಶ ಮೇಂಟೈನ್ ಮಾಡಿ ಜೀವಾಮೃತ ಕೊಟ್ಟಿದ್ದೀನಿ. ಮಣ್ಣು ನೋಡಿ ಎಷ್ಟು ತೇವಾಂಶ ಇದೆ. ಈ ತೇವಾಂಶದಲ್ಲಿ ನಾವು ಜೀವಾಮೃತ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟೆಷ್ಟು ಪಾಪ ಯಾವ್ಯಾವ ಉಪಯುಕ್ತ ಸೂಕ್ಷ್ಮ ಜೀವಿಗಳೆಲ್ಲ ಇಷ್ಟು ತೇವಾಂಶ ಇರಬೇಕು ನೋಡಿ. ಹೋಸಲಿ ಕಳೆ ಹೊಡೆದು ಬಿಟ್ಟಿದ್ದು ಸೊಪ್ಪೆಲ್ಲ ಇದು ಮ್ಯಾಲೆ ಮುಚ್ಚಿದೆ ನೋಡಿ, ಇಲ್ಲಿ ಲೇಯರ್ ಆಗಿದೆ. ಇಲ್ಲೇ ನೋಡಿ ಬೇರುಗಳೆಲ್ಲ ಬೇರು ಎಷ್ಟು ಚೆನ್ನಾಗಿ ಕಚ್ಚಿದೆ. ಬೇರೆಲ್ಲ ಇಲ್ಲಿ ಅಡಿಕೆ ಬೇರಿದೆಯಲ್ಲ, ಇದು ಈ ಮರದ್ದು ಇಲ್ಲಿ ಗಂಟ ಬಂದಿದೆ. ಇದ್ರ ಮೇಲೆ ಸತ್ತೆ ಮುಚ್ಚಿದೆ, ಅಲ್ಲಿ ಎರೆಹುಳಗಳು ಇಕ್ಕೆಗಳಾಗ್ತದೆ. ಸೊಪ್ಪು ಇಲ್ಲೇ ಇದೇ ಸೊಪ್ಪನ್ನ ನೆಕ್ಸ್ಟು ಇನ್ನೊಂದು ಎರಡು ತಿಂಗಳಾದ್ಮೇಲೆ ಚೆನ್ನಾಗಿ ಒಣಗಿದ್ಮೇಲೆ ಬ್ರಷ್ ಕಟ್ಟರ್ ಹೊಡೆದ್ರೆ, ಹೊಡೆಯೋಕ್ಕಿಂತ ಮುಂಚೆ ಮುಂಗಾರು ಮಳೆಯಲ್ಲಿ ಮಾಡಬೇಕಿದೆ ಕೆಲಸ. ನೆಕ್ಸ್ಟ್ ಇನ್ನು ಮುಂಗಾರು ಮಳೆಯ ಆಸುಪಾಸಿನಲ್ಲಿ ನಾವು ಮಾಡ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೊಂದು ಕಡೆ ಬರಲ್ಲ, ನಾನೇ ಒಪ್ಪಲ್ತೀನಿ. ಯಾಕೆ ಬರಲ್ಲ ಅಂದರೆ ಅಲ್ಲಿನ ಸರಿಯಾದ ಕ್ರಮಗಳನ್ನ ನಾವು ನೀರಿನ ತೇವಾಂಶನ ಸರಿಯಾಗಿ ಕೊಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಆ ಫ್ಲಿಂಕರ್ದು ಇಲ್ಲಿ ಗಂಟೆ ನೀರು ಹರಿದಕ್ಕೆ ಮುಚ್ಕೋತೈತೆ. ಅದಕ್ಕೆ ನಾವು ಇದು ಹಳೆ ವಿಡಿಯೋಗಳಲ್ಲಿ ನೋಡ್ಬೋದು, ನಮ್ಮ ಕುಳ್ಳೇಗೌಡರನ್ನ ಕರ್ಕೊಬಂದು ಇದೆಲ್ಲ ತೋರಿಸಿದಾಗ ಅವರು ಈ ಥರ ಜೆಟ್ಗಳು ಅಂದರೆ ಸಣ್ಣ ಜೆಟ್ ಬರುತ್ತೆ, ತೋರಿಸ್ತೀನಿ ನಿಮಗೆ ಅದನ್ನು. ಎಲ್ಲ ಭಾಗಕ್ಕೂ ಈ ಜೆಟ್ಗಳನ್ನ ಹಾಕಿಸಿ ಸುಮ್ಮನೆ ನೋಡಿ. ಇಲ್ಲಿ ಈ ಜೆಟ್ಟಿದೆ, ಇಲ್ಲಿ ಈ ಜೆಟ್ಟಿರತ್ತವ ನೋಡಿ. ಮತ್ತು ಬೆಳಕು ಚೆನ್ನಾಗಿ ಇಲ್ಲಿ ಸೂರ್ಯನ ಬೆಳಕು ಚೆನ್ನಾಗಿ ಬೀಳುತ್ತೆ, ಚೆನ್ನಾಗಿ ಊಟ ಐತೆ ಇಲ್ಲೆಲ್ಲ ಈ ಜೆಟ್ಟು. ಆಮೇಲೆ ತೇವಾಂಶ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಇದು. ಈ ಥರ ಜೆಟ್ಗಳನ್ನ ಹಾಕ್ಸೋಕೆ ಹೇಳಿದ್ದಾರೆ. ಅಂದರೆ ಮೈಕ್ರೋ ವಿಂಕ್ಲ ಮೈಕ್ರೋ ಫ್ಲಿಂಕರ್ಗಳು ಇವೆಲ್ಲ ಆ ಥರ ಅಳವಡಿಸ್ಕೊಂಡ್ರೆ ನಾವು ತುಂಬ ಚೆನ್ನಾಗಿ ಕೂಡ ಕಾಳಿನ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ. ಒಂದು ನಿಮಗೇನು ಪೂರ್ತಿ ಬರ್ಬೇಕನ್ನೋದು ಏನಿಲ್ಲ ಇಲ್ಲಿ, ನಿಮ್ಗೊಂದು ಸಿಕ್ಸ್ಟಿ ಪರ್ಸೆಂಟು ಫಿಫ್ಟಿ ಫಿಫ್ಟಿ ಇದ್ದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲೆಲ್ಲ. ಇದಕ್ಕೆ ಯಾವುದು ಉಳುಮೆ ಇಲ್ಲ, ಯಾವುದು ರಾಸಾಯನಿಕ ಬಳಕೆ ಇಲ್ಲ, ಕೊಟ್ಟಿಗೆ ಗೊಬ್ಬರ ಇಲ್ಲ, ಏನೂ ಇಲ್ಲ. ಕೇವಲ ಜೀವಾಮೃತ ಏಕದಳದಲ್ಲಿ ದ್ವಿದಳ. ಇದು ಏಕದಳ ಮಡಿಕೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಮರ. ಎಲ್ಲ ಮರಗಳು ಹಂಗೆ ಇದೆ, ಯಾವುದೇನು ಕಳಪೇನಿಲ್ಲ, ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಇದೆಲ್ಲ ಇದು ಇದೊಂದು ಸ್ವಲ್ಪ ಸಣ್ಣ ಇದೆ ಅಂತ ನೀವು ಕೇಳ್ಬೋದು. ಇವೆಲ್ಲ ಹೋಗ್ಬಿಟ್ಟಿದೆ ಸಸಿ ನೆಟ್ಟಿದ್ದು ನೋಡಿ, ಅವು ಚೆನ್ನಾಗಿ ಬರ್ತೈತೆ. ಈ ಸೊಪ್ಪು ಅವಕ್ಕೆ ಇದರಲ್ಲಿ ಜೀವಾಮೃತ ಕೊಟ್ಟಾಗ ಇದನ್ನು ನಾವು ಮುಚ್ಚಿಗೆಯಾಗಿ ಮಾಡ್ಕೋತೀವಿ, ಜೀವಂತ ಹೊದಿಕೆ ಇದು. ಇದೆಲ್ಲ ಗ್ಲಿಸಿಡಿಯಾ ಇದು. ನೋಡಿ ಎಷ್ಟು ಸೊಪ್ಪು ಬಂದಿದೆ. ಯಾಕೆ ಬರಲ್ಲ ಅಂದ್ರಿ? ಹ್ಞೂ ಇದೇ ಅದ್ಭುತವಾದ ಗೊಬ್ಬರ, ಹಸ್ರಲ್ಲೇ ಗೊಬ್ಬರ ಅಂತೀವಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮುಚ್ಕೊಂಡಿದೆ ಭೂಮಿ, ಹಚ್ಚ ಹಸ್ರಾಗಿದೆ, ಉಳುಮೆ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಾಳೆಲ್ಲ. ಎಲ್ಲ ರೀತಿ ಸೊಪ್ಪು ಇದೆ ಇಲ್ಲಿ. ತಡ್ನಿ ಇದೆ, ಸೆಣಬು ಇದೆ, ಡಯಂಚ ಇದೆ, ಉಳ್ಳಿ ಇದೆ. ಹ್ಞೂ ನೋಡಿ ಸೀಬೆಹಣ್ಣು ನೋಡಿ, ಇದು ಥೈಲ್ಯಾಂಡ್ ಸೀಬೆ ಅಂತೀರಿ, ಎಷ್ಟು ಚೆನ್ನಾಗಿ ಹೂ ಕಚ್ಚಿದೆ. ಜೈನುಳಗಳು ಬಂದು ಕೂತವೆ ನೋಡಿ ಅದ್ರೊಳಗೆ, ಹೂವಿನೊಳಗೆ. ಸೀಬೆಹಣ್ಣು ತುಂಬ ಕಚ್ಚಿದೆ. ಹೊಸಲಿ ಇತ್ತು, ಒಂದು ಮೂರೇ ಮೂರು ಸೀಬೆಹಣ್ಣು ಬಿಟ್ಟಿತ್ತು ಇದು. ಅದ್ಭುತ, ಏನು ಇಷ್ಟು ಆ ಥರ ಇತ್ತು ಸ್ವಾಮಿ, ಚೆನ್ನಾಗಿ ಬಿಟ್ಟಿತ್ತು ನೋಡಿ. ಇಲ್ಲಿ ತೊಗರಿ ಗಿಡ ಸುಮ್ಮನೆ ಎರ್ಚಿದು ಎಷ್ಟು ತೊಗರಿ ಕಚ್ಚಿದೆ ನೋಡಿ. ಸಾಕಲ್ವಾ? ಇಂಥ ಒಂದು ಹತ್ತು ಗಿಡ ಅವೆ ನಮ್ಮ ತೋಟದೊಳಗಡೆ. ಈಗ ಬಾರ್ಡ್ರಿಗೆಲ್ಲ ಹಾಕೊಂಡಿದ್ದೀವಿ, ಹೊಸಿ ತೊಗರಿ ಆಗಲ್ಲ, ಅದ್ಭುತ ಟೇಸ್ಟ್ ಇರ್ತದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ ಸೊಪ್ಪು. ಯಾಕೆ ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ನೀವು ಹೇಳ್ತೀರಾ ನಂಗೆ ಗೊತ್ತಿಲ್ಲ.
ಕರೆಕ್ಟಾಗಿ ನೀವು ಮಾಡಿದರೆ ಕ್ರಮಬದ್ಧವಾಗಿ ಖಂಡಿತ ಎಲ್ಲ ಹುಡ್ತದೆ. ಸರಿಯಾದ ರೀತಿಯಲ್ಲಿ ನೀವು ಕ್ರಮಬದ್ಧವಾಗಿ ಮಾಡಲಿಲ್ಲ ಏನೂ ಹುಡಲ್ಲ. ಕರೆಕ್ಟಾಗಿ ಜೀವಾಮೃತ ಕೊಡೋದಾಗ್ಬೋದು, ಜೀವಾಮೃತ ಪ್ರಕ್ರಿಯೆಗಳನ್ನ ಕರೆಕ್ಟಾಗಿ ಅಳವಡಿಸ್ಕೋಬೇಕು. ತಿಂಗ್ಳಿಗೆ ಎರಡು ಬಾರಿ ಜೀವಾಮೃತ ಕಡ್ಡಾಯವಾಗಿ ಕೊಡಬೇಕು. ಕೊಡಬೇಕಾದ್ರೆ ಮುಚ್ಚಿಗೆ ಇರಬೇಕು, ತೇವಾಂಶ ಇರಬೇಕು, ಸಾಂದ್ರತೆ, ಹೊದಿಕೆ ಇವೆಲ್ಲ ಕರೆಕ್ಟಾಗಿ ನೀವು ಕ್ರಮಬದ್ಧವಾಗಿ ಮಾಡಿದರೆ ಖಂಡಿತ ನೋಡಿ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೆ. ಇದು ಇನ್ನು ಎರಡು ತಿಂಗಳೊಳಗಡೆ ಈ ಮರ ಗಿಡಗಳು ಹೆಚ್ಚು ಕಡಿಮೆ ನಾಲ್ಕು ಅಡಿ ಮೂರು ಅಡಿ ಗಂಟೆ ಬೆಳೀತದೆ. ಅಷ್ಟು ಸೊಪ್ಪನ್ನು ಒಣಗಕ್ಕೆ ಚೆನ್ನಾಗಿ ಒಣಗೋ ಗಂಟೆ ಬಿಡಬೇಕು. ಅದು ಅವು ಬೀಜ ಅಲ್ಲೇ ಉದುರಿರ್ಬೇಕು ಒಂದು ಸ್ವಲ್ಪ, ಆ ಲೆವೆಲ್ಗೆ ಆಗೋ ಗಂಟೆ ಬಿಡಬೇಕು ಸೊಪ್ಪನ್ನ. ಅಲ್ಲಿವರೆಗೆ ಬ್ರಷ್ ಕಟ್ಟರ್ ಹೊಡೆಯೋಕೆ ಹೋಗಬೇಡಿ. ಒಂದು ಅದ ಮಳೆ ಹುಯ್ಬೇಕು, ಬೇಸಿಗೆ ಬೇಸಿಗೆ ಆದಮೇಲೆ ಚೆನ್ನಾಗಿ ಒಂದು ಅದ ಮಳೆ ಹುಯ್ದ್ಮೇಲೆ ಆ ಮಳೆ ಹುಯ್ದಾದ ತಕ್ಷಣ ಚೆನ್ನಾಗಿ ಒಣಗಿರ್ಬೇಕು. ಮುಂಗಾರು ಮಳೆಗೆ ನೀವು ಫಸ್ಟು ಬ್ರಷ್ ಕಟ್ಟರ್ ಹೊಡೆಯೋಕ್ಕಿಂತ ಮುಂಚೆ ಅದಕ್ಕೆ ಕಾಳೆ ಎರಚ್ಬಿಟ್ಟು ಆಮೇಲೆ ಬ್ರಷ್ ಕಟ್ಟರ್ ಹೊಡೀರಿ. ನೋಡಿ ಇಲ್ಲಿ ನಿಂಬೆಹಣ್ಣುಗಳು ಈಗ ನೆರಳು ನೆರಳಲ್ಲಿ ಬರಲ್ಲ ಅಂತಾರೆ, ಆದರೂ ಸುಮಾರಾಗಿ ಸೀಬೆಹಣ್ಣು ಮಾತ್ರ ಈ ಸರಿ ಅದ್ದೂರಿಯಾಗಿ ಕಚ್ಚೈತೆ. ಸಣ್ಣ ಸಣ್ಣ ಒಂದೊಂದು ಕೊಂಬೆಲೂ ತುಂಬ ಬಿಟ್ಟೈತೆ. ಸೀಬೆಹಣ್ಣಿಗೆ ನಮಗೆ ವರ್ಷಕ್ಕೆ ಎರಡು ಬಾರಿ ಸೀಬೆಹಣ್ಣು ಸಿಗ್ತದೆ ತಿನ್ನೋಕ್ಕೆ, ಚೆನ್ನಾಗಿರ್ತವೆ ಅವು, ಒಳ್ಳೆ ಕೆಂಪು ಸೀಬೆ. ಇದು ನಿಂಬೆಹಣ್ಣು. ನಿಂಬೆಹಣ್ಣು ಈ ಸಲ ಫಸ್ಟಾಗಿ ಹುಟ್ಟೈತೆ. ಒಂದು ಎರಡು, ಇಲ್ಲೊಂದು ಎರಡು, ಮತ್ತು ಇಲ್ಲೊಂದು ಎರಡು ಹುಟ್ಟೈತೆ ಕೆಳಗಡೆ. ಒಟ್ಟು ಒಂದು ಐದಾರು ಸಿ ನಿಂಬೆಹಣ್ಣು ಬಿಟ್ಟೈತೆ ಹೊಸ್ದಾಗಿ ಕಚ್ಚಿ. ಇವಾಗ ಈ ವರ್ಷ ನಾಟಿ ಗಿಡ ಇದು, ಈ ವರ್ಷ ಹುಟ್ಟೈತೆ, ತುಂಬ ದಿನದಿಂದ ಹುಟ್ಟಿರಲಿಲ್ಲ ಇದು. ಎರಡು ಮೂರು ನಾಲ್ಕು ಐದು ನಿಂಬೆಹಣ್ಣು ಕಚ್ಚೈತೆ ನೋಡಿ. ಹೊಸ್ದಾಗೆ ಅಡಿಕೆ ಹುಟ್ಟಿರೋದು, ಈ ವರ್ಷ ಕಡ್ದಿರೋದು ಇದು. ಬರೋದೇ ಇಲ್ಲ ಅಂತಾರಲ್ಲಪ್ಪ ನೈಸರ್ಗಿಕ ಕೃಷಿಲಿ ಅಡಿಕೆ ಬರೋಕ್ಕಿಲ್ಲ. ಜೀವಾಮೃತ, ಬರೀ ಜೀವಾಮೃತ. ನೋ ವೇ ಅಂತ ಹೇಳಿದ್ರು ಯಾರೋ ಒಬ್ರು ಮೇಡಮು ಆರ್ಗ್ಯಾನಿಕ್ ಅವರು, ನೋ ವೇ ಅಂತ ಹೇಳಿದರು. ಈಗ ಬಂದು ಸಿಗಾಕೊಳ್ಳಿ ನನ್ನ ಕೈಗೆ ಅವರು, ನೋ ವೇ ನಿನ್ನ ಗೊಬ್ಬರ ತಗೊಂಡ್ರೆ ನಾನು ನೋ ವೇ ಆಗ್ಬಿಡ್ತೀನಿ ಅಂತೀನಿ. ನೋಡಿ ಎಲ್ಲ ಎಷ್ಟು ಹಸ್ರಲ್ಲೇ ಗೊಬ್ಬರ ಇದೆಲ್ಲ. ಏಕದಳದಲ್ಲಿ ದ್ವಿದಳ ನೋಡಿ, ತಡ್ನಿ ಸುತ್ತ ಇದೆ. ಪ್ರತಿಯೊಂದು ಅಡಿಕೆ ಗಿಡತ್ತವು ಒಂದೊಂದು ತಡ್ನಿ ಗಿಡಗಳು, ಎಲ್ಲ ತಡ್ನಿ ಗಿಡಗಳಿದೆ. ಅದ್ರ ಒಳಗಡೆ ಇದು ಬರ್ತೈತೆ. ಸೊ ಈ ಕಾನ್ಸೆಪ್ಟನ್ನು ಇಟ್ಕೊಂಡು ವರ್ಕ್ ಮಾಡ್ತಾ ಇರೋದು. ಪಪಾಯಿ ಇಲ್ಲಿ ನೋಡಿ, ಪ್ರಕೃತಿಗೆ ನಾವು ಏನೆಲ್ಲ ಕೊಡುಗೆಗಳು ಬಿಡಬೇಕು. ಇಲ್ಲಿ ಅಕ್ಕಿ ಗೂಡು ಕಟ್ಟಿದೆಯಲ್ಲ, ಇಲ್ಲಿ ಪಪಾಯಿ ತಿಂದ ತಿಂತೈತೆ. ಇಲ್ಲಿ ಪಪಾಯಿಗಳು ಇದೆ. ಪಪಾಯಿ ಜೊತೆಗೆ ಇನ್ನೊಂದು ಹಣ್ಣು ಕೊಟ್ಟಿದ್ದೀನಿ ಅವ್ರಿಗೆ ತಿನ್ನೋಕ್ಕೆ. ಅವರು ತಿಂದುಬಿಟ್ಟಿದ್ದು ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ನೋಡಿ ಎಲ್ಲ ಇಕ್ಕೆ ಇಲ್ಲಿ ನೋಡಿ, ಬಾಳೆಹಣ್ಣು ಹಣ್ಣ ಹಣ್ಣ ಕಿತ್ಕೊಂಡು ಕಿತ್ಕೊಂಡು ತಿಂತಾವ್ರೆ. ಅವ್ರಿಗೆ ಆಹಾರ ಮಾಡೋಕ್ಕೆ ಇದನ್ನೇ ಬಿಟ್ಟಿರೋದು. ಮೇಲೆಗಡೆಯಿಂದ ತಿನ್ಕೊಬತ್ತಾವ್ರೆ, ಮನೆ ಕಡಿನಿಲ್ಲ. ಯಾಕೆಂದರೆ ಅವ್ರು ಗೂಡು ಕಟ್ಟವ್ರೆ ಇಲ್ಲಿ, ಅವ್ರಿಗೆಲ್ಲ ನಾವು ಒಂದು ಸ್ವಲ್ಪ ಆಹಾರ ಒದಗಿಸ್ಕೊಡ್ಬೇಕು ಈ ಟೈಮಲ್ಲಿ. ಅಲ್ಲಿ ಭತ್ತ ಒಂದು ಸ್ವಲ್ಪ ಹಣ್ಣು ತಿನ್ನಲಿ ಅವರು, ಅಲ್ಲೆಲ್ಲ ಗೂಡು ಕಟ್ಟಿದೆ. ಮತ್ತು ಇಲ್ಲಿ ನೋಡಿ ಪಪ್ಪಾಯಿ ತಿಂತವ್ರೆ. ಬೀಜಗಳು ಬಿದ್ದವೆ, ಅವರು ಬೀಜ ಬಿದ್ದಾಕಿದ್ನೇ ಅದು ಪಪ್ಪಾಯಿ ಹುಟ್ಟಿರೋದು. ಸೊ ಅವರ ಆಹಾರವನ್ನು ಅವರೇ ಮಾಡ್ಕೊಂಡವ್ರೆ, ನಾವು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ತೊಗರಿ ಗಿಡ ನೋಡಿ, ನೋಡಿ ಮರಗಳು ಎಷ್ಟು, ಇದೆಲ್ಲ ನಾಲ ಮೂರುವರೆ ನಾಲ್ಕು ವರ್ಷದ ಮರಗಳು ಇವೆಲ್ಲ. ತುಂಬ ಅದ್ಭುತವಾಗಿ ಬರ್ತದೆ. ಏಕದಳದಲ್ಲಿ ದ್ವಿದಳ, ಘನ ಜೀವಾಮೃತ, ಜೀವಾಮೃತ ಇಷ್ಟು ಬಳಸಿ ಯಾಕೆ ಮರಗಳು ಬರೋಲ್ಲ ನೋಡೋಣ. ಏನಕ್ಕೆ ಒಂದು ನಾಟಿ ಹಸು ಇಟ್ಕೊಂಡ್ರೆ ಇಷ್ಟೆಲ್ಲ ಉಪಯೋಗಗಳಿದೆ. ಹಾಂ, ಅದ್ಭುತವಾಗಿ ಮಾಡ್ಬೋದು ನೀವು ಕೆಲಸನ, ಖರ್ಚಿಲ್ದ ಆರಾಮ. ಹಾಂ, ವರ್ಷಕ್ಕೊಂದು ಲಕ್ಷನೂ ಸಂಪಾದನೆ ಆಯ್ತದೆ. ಹಾಲು ಕುಡಿತೀರಾ, ಅದ್ರ ತುಪ್ಪ, ಬೆಣ್ಣೆ, ಹಾಂ, ಇಷ್ಟೆಲ್ಲ ಉಪಯೋಗ ಇರ್ಬೇಕಾದ್ರೆ ಯಾಕೆ ಇದೊಂದು ಮರ ಹಿಂಗೆ ಆಗ್ಬಿಟ್ಟಿದೆ? ಯಾರಿಗಾರ ಗೊತ್ತಿದ್ರೆ ಹೇಳ್ತೀರಾ? <laughs> ಒಂದೇ ಒಂದು ಮರ ಇಡೀ ನಮ್ಮ ತೋಟದಲ್ಲಿ ಒಂದು ಮರಕ್ಕೆ ಹಿಂಗಾಗಿದೆ. ಏನಕ್ಕೇನು ಗೊತ್ತಿಲ್ಲ ನನಗೆ, ಅದಕ್ಕೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ಕೆಲವು ಬುದ್ಧಿಜೀವಿಗಳನ್ನ ಕೇಳಿದ್ದಕ್ಕೆ ಅವರು ಈಗ ಹತ್ತು ಹತ್ತು ಗೋಟಲ್ಲಿ ಒಂದು ಗೋಟು ಯಾವುದೋ ವೀಕ್ನೆಸ್ ಇರುತ್ತೆ, ಆ ಗೋಟು ಹಿಂಗೆ ಆಗಿದೆ ಅಂತಾರೆ. ನಾನು ತಲೆ ಕೆಡ್ಸ್ಕೊಂಡಿಲ್ಲ, ಅದ್ರ ಪಾಡೋದೇ ಚೆನ್ನಾಗಿ ಅಂದರೆ ಉಂಬಳ ಬಿಟ್ಟಿದೆ ಮಾತ್ರ. ಹೊಸಲಿ ಈ ವರ್ಷದಿಂದ ಉಂಬಳ ಕೂಡ ಬಿಡ್ತಾದೆ ಅದು, ಅದಕ್ಕೆ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ಅದೊಂದು ಮರ ಹತ್ರ ಎಲ್ಲ ಮರನೂ ಚೆನ್ನಾಗಿದೆ, ಆರೋಗ್ಯವಾಗಿದೆ. ನೋಡಿ ಒಂದು ಗೊನೆ ಇದು ಈಗ ಹುಟ್ಟಿದೆ ನೋಡಿ, ಏಲಕ್ಕಿ ಬಾಳೆಗೊನೆ. ಇದು ಕಮ್ಮಿ ಅಂದರೂ ಹದಿಮೂರು ಕೆ ಜಿ ಹನ್ನೆರಡು ಕೆ ಜಿ ಬರುತ್ತೆ ದಪ್ಪ ಆದಮೇಲೆ. ಇದು ಹತ್ತರಿಂದ ಹನ್ನೆರಡು ಕೆ ಜಿ. ಆ ಚಿಪ್ ನೋಡ್ತಾರಂಗೆ ಹೇಳ್ಬಿಡ್ತೀನಿ, ಯಾಕಂದರೆ ನಮ್ಮದು ಹೋದ್ಸಲಿ ಅಷ್ಟೇ ಇದ್ದಿದ್ದು ಹದಿಮೂರು ಹದಿನಾಲ್ಕು ಕೆ ಜಿ ಬಂದಿತ್ತು ಏಲಕ್ಕಿ ಬಾಳೆ. ಯಾವುದು ರಾಸಾಯನಿಕ ಇಲ್ಲ, ಏನೂ ಇಲ್ಲ. ತುಂಬ ಅದ್ಭುತವಾಗಿ ಮರ ಗಿಡಗಳು ಬರ್ತೈತೆ. ಯಾಕೆ ಸುಮ್ಮನೆ ಅನಾವಶ್ಯಕವಾಗಿ ಉಳೋದು, ಗೊಬ್ಬರ ತಂದು ಹಾಕೋದು, ಕಾಂಪೋಸ್ಟ್ ಗೊಬ್ಬರ ಹಾಕ್ತೀನಿ ಅನ್ನೋದು, ಅದಾಕ್ತೀನಿ ಇದಾಕ್ತೀನಿ ಅನ್ನೋದು ಏನೂ ಬೇಕಾಗಿಲ್ಲ. ಹಸ್ರಲ್ಲೇ ಗೊಬ್ಬರ ಮಾಡ್ಕೊಳ್ಳಿ, ಏಕದಳ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡಿ, ತುಂಬ ಅದ್ದೂರಿಯಾಗಿ ಬರ್ತೈತೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಸೊಪ್ಪು. ಇನ್ನು ಎರಡು ತಿಂಗಳು ಬಿಟ್ಟು ವೀಡಿಯೋ ಮಾಡ್ತೀನಿ ನೋಡಿ, ನಿಮ್ಮ ಒಳಗಡೆ ಕಾಲಿಡೋಕ್ಕಾಗಲ್ಲ. ಮೋಸ್ಟ್ಲಿ ನಾನು ಫ್ಲಿಂಕರ್ನಲ್ಲಿ ಓಡ್ಸೋಕ್ಕೆ ಜೆ ಸಿ ಬಿ ಹಿಟಾಚಿನ ಕರೆಸ್ತಾ ಇದ್ದೀನಿ. ಅದೇನಾದ್ರು ಕೆಲಸ ಸ್ಟಾರ್ಟ್ ಆಗಿಬಿಟ್ರೆ ಇದೆಲ್ಲ ಹೊಂಟೋಗ್ಬಿಡುತ್ತೆ. ಯಾಕಂದರೆ ಮಣ್ಣು ಅಂಡುತ್ತದೆ, ಅದು ಮಣ್ಣು ಎಲ್ಲ ನೀಟಾಗಿ ಇಲ್ಲಿ ಗುಂಡಿ ತೆಗಿಸ್ಬೇಕಾದ್ರೆ ಹಿಂಗೆ ಹಿಂಗೆ ಈ ಕಡೆ ಲೈನ್ ಈ ಕಡೆ ಲೈನ್ ಎಲ್ಲ ಮಾಡ್ಕೊಂಡಿದ್ದೀವಿ. ಆ ಮೈಕ್ರೋ ಫ್ಲಿಂಕರನ್ನು ಮೈಕ್ರೋ ವಿಂಕ್ಲರನ್ನ ಹಾಕ್ಸ್ಬೇಕಾದ್ರೆ ಮೋಸ್ಟ್ಲಿ ಕಾಳುಗಳು ನಾನು ಹಾಕ್ತಾವ ಹಾಕ್ಬೇಡಿ ಅಂತ ಹೇಳಿದರು ಕುಳ್ಳೇಗೌಡರು, ಆದರೂ ಹಾಕ್ಬಿಟ್ಟೆ ನನಗೆ. ಯಾಕಂದರೆ ನನಗೆ ಬರೀ ಭೂಮಿ ಬುಡಕ್ಕೆ ನೋಡೋಕ್ಕೆ ಇಷ್ಟ ಆಗಲ್ಲ, ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರ ತಡ್ನಿ ಸೊಪ್ಪನ್ನ ಎಸ್ಬಿಟ್ಟು ಅದ್ರ ಮೇಲೆ ಬ್ರಷ್ ಕಟರ್ ಹೊಡೆದ್ಬಿಟ್ಟೆ. ಅವು ಕೆಲಸ ಸ್ಟಾರ್ಟ್ ಮಾಡಿ ಉಟ್ಬಿಟ್ಟು ಮಾಮೂಲಿ ಸೈಕಲಿಂಗ್ ಪ್ರೊಸೀಜರ್ ಮಾಡಬೇಕು ಅಂತ ಆಸೆ ನನಗೆ. ಅಂದರೆ ಅಲ್ಲಿ ಬಿದ್ದಿದ್ದು ಅಲ್ಲೇ ಹುಟ್ಟಿ ಮತ್ತೆ ಅದೇ ಉಡಬೇಕು ಅಂತ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆ. ಅದು ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೋಕೋ ಗಿಡ, ಕೋಕೋ ಮತ್ತು ಮೆಣಸು, ಕಾಳು ಮೆಣಸನ್ನು ರೆಫರ್ ಮಾಡಿದ್ದಾರೆ. ಮತ್ತು ಆಲ್ಫೆಸಸ್ ಗಿಡ ನೋಡಿ, ಹೋಸಲಿ ಕಳೆ ಹೊಡೆದಿದ್ದೆಲ್ಲ ಎಷ್ಟು ಸೊಪ್ಪು ಇಲ್ಲೇ ಬಿದ್ದಿದೆ ನೋಡಿ. ಈ ಸೊಪ್ಪು ಅಡಿಲಿ ತೇವಾಂಶ ಇರಬೇಕು, ಎರೆಹುಳಗಳು ಬಂದು ವರ್ಕ್ ಮಾಡ್ತವೆ. ಈ ಎರೆಹುಳಗಳು ಬರಬೇಕು ಅಂದರೆ ಈ ಮುಚ್ಚಿಗೆ ಇರಬೇಕು. ಮಂದಿ ಅವು ಇಕ್ಕೆ ಹಾಕಿ ಕೆಲಸ ಮಾಡಿ ಸೊಪ್ಪಿನ ಮೇಲೆ ಜೀವಾಮೃತ ಬಿದ್ದಾಗ ತಿನ್ಕೊಂಡು ಹೋಯ್ತವೆ. ತಿಂದು ಅದನ್ನೇ ನಿಮ್ಮ ಮರ ತಗೋತದೆ. ಇದು ಅಡಿಕೆ ಮರ, ಇದು ಗ್ಲಿಸಿಡಿಯ ಏಕ ಇದೆ. ಗ್ಲಿಸಿಡಿಯ ನಮ್ಮ ತೋಟದಲ್ಲಿ ಬದಗಳಲ್ಲಿ ಏಕ ಹಾಕೊಂಡ್ಬಂದಿದ್ವಿ.
ಅದ್ಭುತವಾಗಿ ಗ್ಲಿಸಿಡಿಯಾಗಳು ಕಮ್ಮಿ ಅಂದರೆ ಒಂದು ಇನ್ನೂರ ನಲ್ವತ್ತು ಗ್ಲಿಸಿಡಿಯಾ ಗಿಡಗಳಿದೆ ನೋಡ್ಬೋದು. ಹೊಸಲಿ ಕಡ್ದು ಎಲ್ಲ ಹಾಕಿದೆ ಒಳಗಡೆಗೆ, ಮತ್ತು ಚಿಗುರುತ್ತಿದೆ ಚೆನ್ನಾಗಿ, ಅದ್ಭುತವಾಗಿ ಬರ್ತಿದೆ. ಚೆಂಡು ಗಿಡಗಳು ಹಾಕೊಳ್ಳಿ ದಯವಿಟ್ಟು, ಚೆಂಡು ಗಿಡಗಳು ಇರಬೇಕು, ಹೂವಿನ ಗಿಡಗಳು ಹಾಕೊಳ್ಳಿ. ಇವೆಲ್ಲ ಬಾರ್ಡ್ರ್ಗಳಲ್ಲಿ ಇರಬೇಕು, ಯಾಕಂದರೆ ಯಾವುದೇ ರೋಗಗಳು ನಿಮ್ಮ ತೋಟದೊಳಗೆ ಪ್ರವೇಶ ಮಾಡ್ದಂಗೆ ಆಕರ್ಷಣೆ ಮಾಡುತ್ತೆ ಹುಳಗಳನ್ನ. ನೋಡಿ ಅಲ್ಲಿ ಈ ಚೆಂಡು ಗಿಡಗಳಿಗೆ ಇನ್ನೂ ನಾನು ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು. ಕೆಲವನ್ನು ಕೆಲವನ್ನ ಈಗ ನಾನು ನಾಲ್ಕು ವರ್ಷದಿಂದ ಈ ಕೃಷಿಗೆ ಅಳವಡಿಸ್ಕೊಂಡಿರೋದ್ರಿಂದ ಹಂತಂತವಾಗ ಹಂತಂತವಾಗೆ ನಾನು ಒಂದೊಂದಾಗಿ ಒಂದೊಂದಾಗೆ ಮಾಡ್ತಾ ಬರ್ತಾ ಇದ್ದೀನಿ. ಈ ನಾಲ್ಕು ವರ್ಷದಲ್ಲಿ ನಾನು ಫಸ್ಟು ಬ ಮಾಡಿದ ಕೆಲಸ ಭೂಮಿನ ಫಲವತ್ತತೆ ಮಾಡ್ತಾ ಜೊತೆಗೆ ಈ ಈ ಅಡಿಕೆ ಮರಗಳನ್ನ, ಯಾಕಂದರೆ ನೀವು ತಿಳಿದಿರ್ಬೋದು, ಮಗು ಮಕ್ಕಳುಗಳಾದಾಗಲೇ ನಮಗೆ ಖರ್ಚುಗಳು ಜಾಸ್ತಿ. ಆ ಖರ್ಚನ್ನು ಕಮ್ಮಿ ಮಾಡಬೇಕು ಅಂದಾಗಲೇ ನಾನು ಈ ಫಲವತ್ತತೆ ಮಾಡ್ತಾ ಮಾಡ್ತಾ ಹಸಿರೆಲೆ ಗೊಬ್ಬರಗಳನ್ನ ಮಾಡ್ತಾ ಮಾಡ್ತಾ ಜೀವಾಮೃತ ಕೊಡ್ತಾ ಈ ಭೂಮಿನ ಫಲವತ್ತತೆ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಇನ್ನು ಮುಂದಕ್ಕೆ ಬೆಳೆ ಸಂಯೋಜನೆ ಹೆಂಗೆ ಇದ್ರೊಳಗಡೆಗೆ ಕಾಳುಮೆಣಸು ಆಗಿರ್ಬೋದು, ಮತ್ತು ನೋಡಿ ಎಲ್ಲ ಹಸಿರೆಲೆ ಗೊಬ್ಬರಗಳು ಎಷ್ಟು ಚೆನ್ನಾಗಿದೆ. ನೆಕ್ಸ್ಟು ಕಾಳುಮೆಣಸು ಮತ್ತು ಜಾಯಿಕಾಯಿ, ಕೋಕೋ ಇವೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಸಿಗಳು, ಕಾಳುಮೆಣಸು ಸಸಿಗಳು ತಂದಿದ್ದೀನಿ ಪ್ರ ಆಗಲೇ. ಈ ಮರಗಳಿಗಾಗಲ್ಲ, ಹಳೆ ಮರಗಳಿದೆ. ನಮ್ಮದು ನೂರು ಮರ ಇದೆ ಹಳೆ ಮರ, ಆ ಮರಗಳಿಗೆ ಕಾಳುಮೆಣಸು ಹಾಕ್ತಾಯಿದ್ದೀನಿ. ಇವಕ್ಕೆಲ್ಲ ಇನ್ನೂ ಲೇಟು, ಇನ್ನೂ ಒಂದು ವರ್ಷ ಎರಡು ವರ್ಷ ಏರ್ಮುಡಿಗಳೆಲ್ಲ ಹಾಕಿ ನೀಟಾಗಿ ಮಾಡಿ ಆಮೇಲೆ ಇದಕ್ಕೆಲ್ಲ ಪ್ರೊಸೀಜರ್. ಯಾಕಂದರೆ ಒಂದು ಎಕರೆ ಕಂಪ್ಲೀಟಾಗಿ ನಾನು ರೆಡಿ ಮಾಡಿ ನಿಲ್ಲಿಸ್ಬಿಟ್ರೆ ಒಂದು ಐವತ್ತು ಅರವತ್ತು ವರ್ಷ ನನಗೆ ಆಗಿದಾಗ ಕಂಪ್ಲೀಟ್ ಆದಾಯ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ. ಅಂದರೆ ಈಗ ಅಡಿಕೆಯಲ್ಲಿ ಬೇಗ ಅಡಿಕೆಯಲ್ಲಿ ಬಂದ್ಬಿಡುತ್ತೆ, ಇನ್ನೊಂದು ಎರಡು ಮೂರು ವರ್ಷದೊಳಗೆ ಅಡಿಕೆ ಸ್ಟಾರ್ಟ್ ಆಯ್ತದೆ ಕೆಲಸ. ಕೊಯ್ಲು ನಮಗೆ ಅಡಿಕೆ ಕೊಡೋಕೆ ಸ್ಟಾರ್ಟ್ ಆಯ್ತದೆ, ಅದು ಮೇಲ್ಗಡೆ ಮರ ಎಲ್ಲ. ಅಂತಂದ್ರೆ ಮೂರು ಬ್ಯಾಚ್ ಮಾಡಿದ್ದೀನಿ ಇಲ್ಲಿ. ಆ ಮೂರು ಬ್ಯಾಚಲ್ಲಿ ನನಗೆ ಹಂತ ಹಂತವಾಗಿ ಹಂತ ಹಂತವಾಗಿ ದುಡ್ಡು ಬರೋಂಗೆ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ನಾಟಿ ಕರು ನಂದು ಮೊನ್ನೆ ಬಂದಿದ್ದರು, ಒಂದು ಕರುನ ಅರವತ್ತೈದು ಸಾವಿರ ರೂಪಾಯಿ ಕೇಳಿದ್ರು ನಂದು, ಒಂಬತ್ತು ತಿಂಗಳು ಕರುನ. ಅಂದರೆ ಹೆಣ್ಗರ, ಅದು ಹೆಣ್ಗರನೇ ಅಷ್ಟು ರೈಟ್ ಕೇಳಿದ್ರಿದ್ದಾರೆ. ಇನ್ನು ಹೋಯ್ತಾ ಹೋಯ್ತಾ ನಾವು ಅದರಲ್ಲೊಂದು ಅರವತ್ತು, ಮನೆಯಲ್ಲಿ ಒಂದು ಇದು ತೋಟದ್ದು ಒಂದು ನೂರು ಮರ ಏನಿದೆ ಅದರಲ್ಲೊಂದು ಹತ್ತು ಕ್ವಿಂಟಲ್ ಅಡಿಕೆ ಸಿಗುತ್ತೆ, ಅದರಲ್ಲೂ ಒಂದು ಅರವತ್ತು ಸಾವಿರ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅದರಲ್ಲಿ ಸಿಗುತ್ತೆ. ಇನ್ನು ಗೊಬ್ಬರ, ನಾಟಿ ಹಸು ಗೊಬ್ಬರ, ಆ ಗೊಬ್ಬರ ಈ ಗೊಬ್ಬರ ಅಂತ ನೀವು ಒಂದು ಎಕರೆಗೆ ಏನು ಖರ್ಚು ಮಾಡ್ತೀವಿ ಅದೆಲ್ಲ ಸ್ಟಾಪ್ ಆಗಿದೆ. ಅದರಲ್ಲೂ ಕೂಡ ನನಗೆ ವಾರ್ಷಿಕವಾಗಿ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಖರ್ಚಾಗ್ತಿದ್ದು ನೀವು ಸ್ಟಾಪ್ ಆಯಿತು. ಇನ್ನು ಹಾಲು ಕೊಂಡಂಗಿಲ್ಲ, ಮ ಯಾವುದೇ ಮನೆಗೆ ಹೋದರೂ ಒಂದೊಂದು ಲೀಟ್ರ್ ಹಾಲು ಬೇಕೇ ಬೇಕು, ಹಾಲು ಕೊಂಡಂಗಿಲ್ಲ, ಮೊಸರು ಕೊಂಡಂಗಿಲ್ಲ. ಆದರೂ ಆರೋಗ್ಯ ಯಾರು ಕೊಡ್ತಾರೆ ಹೇಳಿ? ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ನಾಟಿ ಹಸು ಸಾಕೊಂಡು. ಇವೆಲ್ಲ ಬೆನಿಫಿಟ್ ಇದೆ ನಾಟಿ ಹಸುಗಳಲ್ಲಿ. ಸೊ ಎಲ್ಲ ಮಾಡ್ತೀವಿ. ಏಲಕ್ಕಿ ಗಿಡ, ಕಾಫಿ, ಇನ್ನೂ ಹಲವಾರು ಗಿಡಗಳನ್ನ ನಾವು ಮಾಡ್ಕೋಬೋದು. ಇವೆಲ್ಲ ಏರ್ಮುಡಿಗಳಾಗಬೇಕು. ಇದೇ ಹಳೆ ತೋಟ, ನಾನು ಹೇಳ್ದಲ್ಲ ನಿಮಗೆ, ಇದು ಹಳೆ ತೋಟ.
ಈ ಈ ತೋಟದಲ್ಲಿ ನಾನು ಕಾಳುಮೆಣ್ಸುಗಳನ್ನ ತಂದಿದ್ದೀನಿ. ಈ ಕಾಳುಮೆಣ್ಸುಗಳು ತಂದು ಇವಾಗ ನೆಕ್ಸ್ಟು ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಳೆ ಹೊಡೆದು ಬಿಟ್ಟಿದೆ ಎಲ್ಲ. ಇದರೊಳಗೆ ಜೀವಾಮೃತ ಬಿದ್ದಿದೆ ಈಗ. ಅದು ಮುಚ್ಚಿಗೆ, ಒಣ ಮುಚ್ಚಿಗೆ ಅಂದರೆ ಕಳೆ ಹೊಡೆದಿಂದ ಅದು ಒಣ ಮುಚ್ಚಿಗೆ ಮಾಡಿತ್ತು. ನೋಡಿ ಕೋಕೋ ಗಿಡ ಆಲ್ರೆಡಿ ಇದು ಒಂದು ಎಂಟು ತಿಂಗಳು ಗಿಡಗಳಿವೆಲ್ಲ ಏಕ ನೆಟ್ಟಿದ್ದೀನಿ, ಒಂದು ಲೈನ್ ಬಿಟ್ಟು ಒಂದು ಲೈನು. ಗೆಣಸು ಮುಚ್ಚಿಗೆ ನೋಡಿ ಹೆಂಗಿದದು, ಗೆಣಸು ಹಾಕಿದೆ ಎಲ್ಲ ಹಬ್ಕೊಬಿಟ್ಟಿದೆ, ಹಬ್ಕೊಂಬಿಡ್ತಾ ಇದೆ ಇಡೀ ತೋಟದೊಳಗಡೆ. ಇದು ಒಂದು ಎರಡೂವರೆ ಕ್ವಿಂಟಲ್ ಕೆಡಿಕೊಂಡು ಹೋಗಿದ್ದಾರೆ ಈಗ ನೂರು ಒಂದು ಎಂಬತ್ತೆಂಟು ಮರದಲ್ಲಿ. ಇನ್ನೊಂದು ಏಳು ಕ್ವಿಂಟಲ್ ಇಲ್ಲಿದೆ ಅಡಿಕೆ. ಯಾಕಂದರೆ ರೈಟ್ ಇತ್ತು ಅಂದ್ಬಿಟ್ಟು ಬೇಗ ಕೆಡಬಿಟ್ರಿ ಈ ಸಲ. ಹೋದ ಸಲ ಹೆಚ್ಚು ಕಡಿಮೆ ನನಗೆ ಒಂಬತ್ತು ಕ್ವಿಂಟಲ್ ಎಪ್ಪತ್ತೈದು ಕೆ ಜಿ ಆಗಿತ್ತು ಎಂಬತ್ತು ಮರಕ್ಕೆ. ಈ ಸಲ ಜಾಸ್ತಿ, ಈ ಸಲನೂ ಅಷ್ಟೇ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಸಲ ಒಂದು ಹತ್ತು ಕ್ವಿಂಟಲ್ ಹತ್ತತ್ರ ಆಗುತ್ತೆ ಅಂತಿದೆ. ಯಾಕಂದರೆ ಚೆನ್ನಾಗಿತ್ತು ಇಳುವರಿ ಈ ಸಲ. ಒಂದೆರಡು ಕ್ವಿಂಟಲ್ ಅಷ್ಟು ಬಂದಿತ್ತು, ಬೇಗ ಕೆಡಗಿದ್ರೆಲ್ಲ ಕೆಡಿಕೊಂಡು ಹೋಗಿದ್ದಾರೆ. ಎರಡೂವರೆ ಕ್ವಿಂಟಲ್ಲ ಆರೂವರೆ ಸಾವಿರ ರೂಪಾಯಿ ರೈಟು ಕ್ವಿಂಟಲ್ಗೆ. ನೋಡೋಣ ಈ ಸಲ ಎಷ್ಟಾಗುತ್ತೆ ಅಂತ. ಎಲ್ಲರೂ ದಯವಿಟ್ಟು Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಜೊತೆ ನಾನು ತೋಟಗಳನ್ನ ತೋರಿಸ್ತಾ ಬಂದೆ ಬಂದೆ ಇದೇ ರೀತಿ ನಮ್ಮ ತೋಟಗಳನ್ನ ತೋರಿಸ್ತಾ ನಿಮಗೆ ಏನೇನು ಇಲ್ಲಿ ಅಳವಡಿಸ್ಕೊಂಡಿದ್ದೀನಿ, ಏನೆಲ್ಲ ಪ್ರಕ್ರಿಯೆಗಳನ್ನ ಮಾಡಿದ್ದೀನಿ, ಏನೇನು ಬೆಳೆಗಳನ್ನ ಹಾಕಬೋದು ಎಲ್ಲನೂ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಸತ್ಯವನ್ನು ಹೇಳೋಣ. ಈ ಭೂಮಿಯಲ್ಲಿ ನಡೆಯುವಂಥ ಚಮತ್ಕಾರಗಳನ್ನ ನಿಮಗೆ ಪ್ರತಿಯೊಂದು ದಿನನಿತ್ಯ ನನ್ನ ವೀಡಿಯೋಗಳು ಒಂದಾದ ಮೇಲೆ ಒಂದು ಬರ್ತಾ ಇರ್ತದೆ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಏನೇನು ನಾನು ಕೃಷಿಯಲ್ಲಿ ಅಳವಡಿಸ್ಕೊತಾ ಇದ್ದೀನಿ ಅದನ್ನು ನೀವು ನೋಡ್ತಾ ಬರ್ಬೋದು. ಖಂಡಿತ ಒಂದು ನಾಟಿ ಹಸು ಇಟ್ಕೊಂಡ್ರೆ ಒಂದು ಎಕರೆ hundred percent two hundred percent success ಆಗ್ತೀರ ಕೃಷಿಲಿ. ಆ ನಾಟಿ ಹಸು ಇಟ್ಕೊಂಡ್ರಿಂದ ನಿಮ್ಮ ಮಕ್ಕಳು ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ವಾರ್ಷಿಕವಾಗಿ ಒಂದು ಲಕ್ಷ ರೂಪಾಯಿ ದುಡ್ಡು ಕೂಡ ಉಳಿತದೆ. ಗೊತ್ತಿಲ್ಲದವರು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಒಂದಿನ. ಏನಕ್ಕೆ ಒಂದು ಲಕ್ಷ ಹೆಂಗೆ ಉಳಿತದೆ ಅಂತ ಕ್ವಶನ್ ಹಾಕೋರ್ಗೆ ನಾನು ಖಂಡಿತ ಉತ್ತರ ಕೊಡ್ತೀನಿ. ಅದ್ರ ಬಗ್ಗೆ ಒಂದು ಇಡೀ ಒಂದು ಅರ್ಧ ಗಂಟೆ ಮಾತಾಡ್ಬೋದು, ಅಷ್ಟು ಅಂಶಗಳಿದೆ. ನಾನು ಖಂಡಿತ ಅದ್ರ ಬಗ್ಗೆ ವಿವರಣೆ ಮಾಡ್ತೀನಿ. ಯಾರಿಗೆ ನಾಟಿ ಹಸು ಬಗ್ಗೆ ಒಂದು ಲಕ್ಷ ರೂಪಾಯಿ ಹೆಂಗೆ ಉಳಿತದೆ ಅಂತ ಕೇಳೋರಿಗೆ ವಾರ್ಷಿಕವಾಗಿ ನಾನು ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ನೀವು ಕಮೆಂಟ್ ಹಾಕಿ, ನಾನು ಖಂಡಿತ ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ. ಯಾಕಂದರೆ ಒಂದು ವೀಡಿಯೋನ ನಾನು ಕಂಪ್ಲೀಟ್ ಮಾಡಬೇಕಂದಾಗ ಇನ್ನೊಂದು ವೀಡಿಯೋ ಅಲ್ಲಿ ಮಾಡಿದಾಗ ಲಾಂಗ್ ಟೈಮ್ ಆಗ್ಬಿಡುತ್ತೆ. ಸೊ ದಿನ ಒಂದೊಂದು ವೀಡಿಯೋಗಳು ಅರ್ಥ ಆಗೋ ರೀತಿಯಲ್ಲಿ ಲಾಂಗ್ ಟೈಮ್ ಕೂತ್ಕೊಂಡು ಯಾರೂ ನೋಡಲ್ಲ. ಸೊ ಅರ್ಥ ಆಗೋ ರೀತಿಲಿ ನಾನು ಹೇಳ್ತಾ ಹೋಗ್ತೀನಿ, ಕೆಲವು ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಇನ್ನೊಂದು ದಿನ ನಾನು ಮಾತಾಡ್ತೀನಿ. ದಯವಿಟ್ಟು Nimma Halli Madhu YouTube channel subscribe ಮಾಡಿ, ಪ್ರೋತ್ಸಾಹ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.